ಹಾಸನ ನಗರದ ತಣ್ಣೀರು ಹಳ್ಳ ಸಮೀಪ ಇರ್ತಕ್ಕಂಥ ವಿಜಯನಗರ ಬಡಾವಣೆಯ ವ್ಯಾಪಾರಿಗಳು ಕನಿಷ್ಠ ಸೌಲಭ್ಯಗಳು ಕೂಡ ಇಲ್ಲದೆ ಸಂಕಷ್ಟವನ್ನು ಎದುರಿಸ್ತಾ ಇದ್ದಾರೆ. ಸುಮಾರು ಇಪ್ಪತ್ತೈದಕ್ಕೂ ಅಧಿಕ ವ್ಯಾಪಾರಿಗಳು ಇಲ್ಲಿ ಹೂವು, ಹಣ್ಣು, ತರಕಾರಿ, ಫುಡ್ ಕ್ಯಾಂಟೀನ್ಗಳನ್ನ ಹಾಕೊಂಡು ಜೀವನ ನಡೆಸ್ತಾ ಇದ್ದಾರೆ. ಮಾರುಕಟ್ಟೆ ಪ್ರದೇಶದಲ್ಲಿ ಶೌಚಾಲಯದಂತಹ ಕನಿಷ್ಠ ಸೌಲಭ್ಯವೂ ಇಲ್ಲದೆ ಇರ್ತಕ್ಕಂಥದ್ದು ಇಲ್ಲಿಯ ಸಾರ್ವಜನಿಕರು, ವ್ಯಾಪಾರಸ್ಥರ ಆಕ್ರೋಶಕ್ಕೆ ಕಾರಣ ಆಗಿರ್ತಕ್ಕಂಥದ್ದು. ಈ ಭಾಗದಲ್ಲಿ ವ್ಯಾಪಾರ ಮಾಡುವವರಲ್ಲಿ ಮಹಿಳೆಯರೇ ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ. ಮುಂಜಾನೆಯಿಂದ ರಾತ್ರಿವರೆಗೂ ಕೂಡ ರಸ್ತೆ ಬದಿಯಲ್ಲಿ ವ್ಯಾಪಾರ ಮಾಡ್ತಕ್ಕಂಥ ಇವರಿಗೆ ಮಾರುಕಟ್ಟೆ ವ್ಯಾಪ್ತಿಯಲ್ಲಿ ಕನಿಷ್ಠ ಮೂಲಭೂತ ಸೌಕರ್ಯಗಳಿಲ್ಲ. ಶೌಚಾಲಯ ಇಲ್ಲದೆ ಇರ್ತಕ್ಕಂಥದ್ದು ದೊಡ್ಡ ಶಾಪವಾಗಿ ಪರಿಣಮಿಸಿಬಿಟ್ಟಿದೆ. ಅಧಿಕಾರಿಗಳು ಮತ್ತೆ ಮಹಾನಗರ ಪಾಲಿಕೆ ಗಮನಕ್ಕೆ ತಂದರೂ ಕೂಡ ಇದುವರೆಗೂ ಕೂಡ ಯಾವುದೇ ಪ್ರಯೋಜನ ಆಗಿಲ್ಲ. ಅಂಡ್ ಇಲ್ಲಿಯ ಶ್ರಮಿಕರ ಒಂದು ಕಷ್ಟಪಟ್ಟು ಬೆಳಗಿಂದ ಸಂಜೆವರೆಗೂ ಕೆಲಸ ಮಾಡ್ತಕ್ಕಂಥವ್ರು ಒಂದು ಹೊತ್ತಿನ ಊಟಕ್ಕೋಸ್ಕರ ಅವರಿಗೆ ಮೂಲಭೂತ ಸೌಕರ್ಯವನ್ನ ಕಲ್ಪಿಸಬೇಕು ಅಂತಕ್ಕಂಥ ಆಗ್ರಹವನ್ನ ಮಾಡಿದ್ದಾರೆ. ಇನ್ನು ವ್ಯಾಪಾರಿಗಳು ಕೂಡ ಮಾತನಾಡಿ, ನಾವು ದಿನವಿಡೀ ಬಿಸಿಲು ಮಳೆಯಲ್ಲಿ ಕೆಲಸ ಮಾಡ್ತೀವಿ, ಆದ್ರೆ ನಮಗೆ ಕುಡಿಯೋಕ್ ನೀರು, ಶೌಚಾಲಯದಂತ ಕನಿಷ್ಠ ಸೌಲಭ್ಯವನ್ನು ಕೂಡ ಸರ್ಕಾರ ನೀಡಿಲ್ಲ, ಪಾಲಿಕೆ ಅಧಿಕಾರಿಗಳು ನಮ್ಮ ಸಮಸ್ಯೆಯನ್ನ ಕೇಳಿಸ್ಕೊಳ್ತಾ ಇಲ್ಲ ಅಂತ ಹೇಳಿ ಅಸಮಾಧಾನವನ್ನ ಹೊರಹಾಕಿದ್ದಾರೆ.
ವ್ಯಾಪಾರ ಮಾಡ್ತಾ ಇದೀವಿ, ಮೂವತ್ತು ವರ್ಷದಿಂದ ವ್ಯಾಪಾರ ಮಾಡಿದ್ರೆ ಇಲ್ಲಿ ಲಾಕ್ಡೌನ್ ಆದಮೇಲೆ ಇಲ್ಲಿ ಬಂದಿದ್ದೀವಿ ನಾವು. ಇದು ವಿಜಯನಗರ, ಇದು ವಿಜಯನಗರ ಹೆಣ್ಮಕ್ಳಿಗೆ ಅವರು ಏನಾರ ಒಂದು ವ್ಯವಸ್ಥೆ ಮಾಡಿಕೊಟ್ಟವ್ರ ಹೋಗ್ಲಿ. ಪಬ್ಲಿಕ್ ರೋಡ್ ಇದು, ಹಾಂ ಎಲ್ಲಿಗೆ ಹೋಗೋದು ಗಂಡಸ್ರ ಹೋಗ್ಲಿ ಎಲ್ಲಾರ ಹೋಗೋಕ್ಕೆ? ಹಾಂ ಈ ಒಂದು ಹೆಣ್ಮಕ್ಳು ಎಲ್ಲಿಗೆ ಹೋಗ್ತವೆ ಏನು ನಮ್ಮಂಗೆ ಅಂತ ಅವರು ಅರ್ಥ ಮಾಡ್ಕೊಂಡು ಒಂದು ಬಾತ್ರೂಮ್ ಕಟ್ಸ್ಕೊಡ್ಬೋದು ತಾನೇ. ಒಂದು ಬಾತ್ರೂಮ್ ಇಲ್ಲ, ಒಂದು ಏನು ವ್ಯವಸ್ಥೆನೇ ಇಲ್ಲ. ಹಾಂ ಬೆಳಗ್ಗೆ ನಾವು ಐದು ಗಂಟೆಗೆ ಇಲ್ಲಿ ಬರ್ತೀವಿ, ಐದು ಗಂಟೆಯಿಂದ ಎಲ್ಲಿಗೆ ಹೋಗೋದು ಸಂಜೆವರೆಗೂ ಹೇಳಿ.
ಸರ್, ನಾವಿಲ್ಲಿ ಒಂದು ಹತ್ತು ವರ್ಷದಿಂದಲೂ ಫುಡ್ ಕೋರ್ಟಲ್ಲಿ ಇಲ್ಲಿ ಇದು ವಿಜಯನಗರ ಬಡಾವಣೆ, ಮೂಲ ಸೌಕರ್ಯಗಳಿಲ್ಲ. ಎಲ್ಲ ಕಡೆನೂ ಫುಡ್ ಕೋರ್ಟು ಅವು ಇವು ಎಲ್ಲ ಮಾಡಿಕೊಟ್ಟವ್ರೆ, ಇದೊಂದಕ್ಕೆ ಏನೂ ಮಾಡಿಲ್ಲ. ಪ್ರೀತಮ್ ಗೌಡ್ರು ಇದ್ದಿದ್ದರೆ ಈ ಸಲ ಇಲ್ಲಿಗೆ ಫುಡ್ ಕೋರ್ಟ್ ಮಾಡಿಕೊಡ್ತೀವಿ ಅಂತ ಹೇಳಿದರು, ಅವರು ಈ ಸಲ ಬರಲಿಲ್ಲ. ಇಲ್ಲಿ ಶಾಸಕರು ಗೆದ್ದು ಇಲ್ಲಿವರೆಗೂ ಇಲ್ಲಿ ಏನು ಸಮಸ್ಯೆ ಅಂತಲೇ ಕೇಳಿಲ್ಲ. ನಾವೊಂದು ಯೂರಿನ್ ಪಾಸು, ಬಾತ್ರೂಮು ಏನೇ ಹೋಗ್ಬೇಕು ಅಂದರೂ ಯಾವುದಕ್ಕೂ ಮನೆ ಇಲ್ಲಿಂದ ಐದೈದು ಕಿಲೋಮೀಟ್ರ್ ಇದೆ, ಅಲ್ಲಿ ಆ ಕಡೆ ಈ ಕಡೆ ರೋಡಲ್ಲಿ ಕುತ್ಕೊಬೇಕು, ಆ ಕಡೆ ಈ ಕಡೆ ಇದು ಮಾಡಬೇಕು.
ನಮಗಿಲ್ಲಿ ಅಂಗಡಿ ಮಾಡಿಕೊಡ್ಬೇಕು. ನಮಗೆ ನಮಗಿಲ್ಲಿ ಯಾವುದೂ ಸೌಲಭ್ಯ ಇಲ್ಲ. ಇದು ವಿಜಯನಗರ ಬೇಲೂರು ರಸ್ತೆ, ಎರಡನೇ ಕ್ರಾಸು. ಇಲ್ಲಿ ಒಂದು ಮೂವತ್ತು ನಲ್ವತ್ತು ಇರ್ಬೋದು, ಐವತ್ತಿದ್ದು ಅವಾಗ. ಇವಾಗ ಯಾವುದು ಫೆಸಿಲಿಟೀಸ್ ಇಲ್ಲ, ಒಂದು ವಾಶ್ರೂಮ್ ಇಲ್ಲ, ಜನಸಂಖ್ಯೆ ಓಡಾಡೋದು ಜಾಸ್ತಿ ಇದೆ ಇಲ್ಲಿ. ಹಂಗಾಗಿ ಸ್ವಲ್ಪ ಆ ಕಡೆ ಈ ಕಡೆ ಇದಾಗ್ಯವ್ರೆ.
ನಮ್ಗೆ ಯಾರು ಓಟ್ ಸೌಲಭ್ಯ ಮಾಡಿಕೊಡ್ತಾರೆ ಅವ್ರಿಗೆ ಓಟ್ ಹಾಕ್ತೀವಿ. ಒಂದು ಆರು ಏಳು ವರ್ಷ ಆಯಿತು. ಎಲ್ಲ ಅದೇ ಟೈಲೆಟ್ ಇಲ್ಲ, ಒಂದು ಏನು ವ್ಯವಸ್ಥೆ ಇಲ್ಲ, ಒಂದು ಕೂ ಒಂದು ಮಳೆ ಬಂದರೆ ಒಂದು ಮಳಿಗೆ ಇಲ್ಲ, ಏನು ಇಲ್ಲ. ಮಳೆ ಬಂದ್ರೆ ಹಿಂಗೆ ಟಾರ್ಪಲ್ ಹಾಕ್ಯಂದು ಇರಬೇಕು. ಇನ್ನು ಮುನ್ಸಿಪಾಲ್ಟಿಯವ್ರು ಕಿತ್ತಾಕಿ ಹೋಯ್ತಾರೆ.
ವಿಜಯನಗರದಿಂದ ಬೇಲೂರು ರಸ್ತೆ ಅಲ್ಲಿ ಮಾರ್ಕೆಟ್ ಮಾಡ್ಕೊಂಡಿದ್ವಿ. ಫಸ್ಟ್ನೇ ಲಾಕ್ಡೌನಿಂದನೂ ಮಾರ್ಕೆಟ್ ಇದೆ ಇಲ್ಲಿ. ಮಾರ್ಕೆಟ್ ಯಾವುದೂ ಸೌಲಭ್ಯ ಇಲ್ಲ ನಮಗೆ. ಬಾತ್ರೂಮ್ ಆಗಲಿ, ಒಂದು ಟಾರ್ಪಲ್ ಬಂದರೆ, ಗಾಳಿ ಬಂತು ಅಂದರೆ ಎಲ್ಲ ಕಿತ್ಕೊಂಡು ಹೋಗುತ್ತೆ. ಮುನ್ಸಿಪಾಲ್ಟಿ ತೊಂದರೆ, ರಸ್ತೆ ಕಡೆಗೆ ಹೋದ್ರೂ ನಮಗೆ ತೊಂದರೆ ಕೊಡ್ತಾರೆ, ಇಲ್ಲ ಹಾಕೊಂಡ್ರು ತೊಂದರೆ ನಮಗೆ. ನಮಗೊಂದು ಅಂಗಡಿ ಅಂತ ಮಾಡಿಕೊಡ್ಬೇಕು.
ದಿನ ದಿನ ಸಮಸ್ಯೆ ಏನಂದ್ರೆ ಇದು ಟಾರ್ಪಲ್ಲು ಗಾಳಿಗೆಲ್ಲ ಕಿತ್ಕೊಂಡು ಹೋದ್, ಮಳೆಯಲ್ಲಿ ಅಂತೂ ನಾವು ಕೂರಕ್ಕೆ ಕೂತ್ಕೊಂಡು ವ್ಯಾಪಾರನೇ ಮಾಡೋಕ್ಕಾಗಲ್ಲ. ಒಂದು ಚಿಕ್ಕ ಚಿಕ್ಕದಲ್ಲಾಗಲಿ ಒಂದು ಅಂಗಡಿ ಒಂದು ಮಾಡಿಕೊಟ್ರೆ ನಮ್ಮ ವ್ಯವಸ್ಥೆ ಆಗುತ್ತೆ. ಶೌಚಾಲಯ ವ್ಯವಸ್ಥೆ ಮೊದಲು ವ್ಯವಸ್ಥೆ ಮಾಡಿಕೊಡ್ಬೇಕು ಸರ್ ನಮಗೆ.